ರೈತರು ಆದಾಯ ಮೂಲಗಳನ್ನ ಹುಡುಕುತ್ತಲೇ ಇರ್ತಾರೆ. ಕಲ್ಯಾಣ ಕರ್ನಾಟಕ ಉಷ್ಣ ಪ್ರದೇಶವಾಗಿದ್ದರಿಂದ ಮಳೆ ಬೆಳೆ ನಂಬಿಕೊಂಡು ಕೂತ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಗತಿ. ಹೀಗಾಗಿ ರೈತರು ವ್ಯವಸಾಯದೊಂದಿಗೆ ಕುರಿ, ಮೇಕೆ, ಕೋಳಿ ಸಾಕಣೆಗಳ ಮೊರೆ ಹೋಗಿದ್ದಾರೆ. ಅದಕ್ಕೂ ಮೀರಿ ಕೃಷಿ ವಿಶ್ವವಿದ್ಯಾಲಯದ ಸಿಬ್ಬಂದಿ ರೈತರಿಗೆ ಅನುಕೂಲವಾಗುವಂತೆ ರಾಜಸ್ಥಾನ ಮೂಲದ ವಿಶೇಷ ತಳಿ ಸಾಕಣೆ ಮಾಡಿದ್ದಾರೆ. ಹಾಗಾದ್ರೆ ಆ ತಳಿ ಯಾವುದು, ಅದರ ವಿಶೇಷ ಗುಣಗಳು ಏನೇನು, ಹೇಗಿವೆ ಆ ತಳಿಯ ಮೇಕೆಗಳು, ರೈತರಿಗೆ ನಿಜಕ್ಕೂ ಇದು ಫಲಕಾರಿನಾ ಎಂಬುದನ್ನ ನಾವು ನಿಮ್ಗೆ ತೋರಿಸ್ತೀವಿ ನೋಡಿ.
ರೈತರು ಪ್ರತಿ ಬಾರಿ ಮಿಶ್ರ ಬೆಳೆ, ಪರ್ಯಾಯ ಬೆಳೆ, ಬಹುಬೆಳೆ ಸೇರಿದಂತೆ ಕೃಷಿಯ ಹಲವು ಪದ್ಧತಿಗಳಿಗೆ ಅವಲಂಬಿತವಾಗಿರುವುದಿಲ್ಲ. ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ ಇರುವುದರಿಂದ ರೈತರು ಕೃಷಿ, ತೋಟಗಾರಿಕೆ, ಹೈನುಗಾರಿಕೆಗೆ ಪರ್ಯಾಯವಾಗಿ ಬೇರೆ ಬೇರೆ ಆದಾಯದ ಮೂಲಗಳನ್ನು ಹುಡುಕ್ತಾರೆ. ಉಪಕಸುಬನ್ನಾಗಿ ಕುರಿ, ಮೇಕೆಗಳಂತಹ ಸಾಕಾಣಿಕೆ ಕಡೆಗೆ ಒಲವು ತೋರಿಸ್ತಾರೆ. ಇದರಿಂದ ಲಾಭವೂ ಸಿಗುತ್ತೆ. ದೇಶದಲ್ಲಿ ಮೇಕೆ ಸಾಕಾಣಿಕೆ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಸಣ್ಣ ಬಂಡವಾಳದಿಂದ ಈ ವ್ಯಾಪಾರವನ್ನ ಪ್ರಾರಂಭಿಸುವುದಕ್ಕೆ ಸಾಧ್ಯವಿರುವುದರಿಂದ ಹೆಚ್ಚಿನ ಜನ ಆಸಕ್ತಿ ವಹಿಸ್ತಾರೆ. ರಾಯಚೂರು ಜಿಲ್ಲೆಯಲ್ಲಿ ರಾಜಸ್ಥಾನ ತಳಿ ಮೇಕೆ, ಶಿರೋಹಿ ತಳಿ ಮೇಕೆಯ ವಿಶೇಷತೆಗಳೇನು ಗೊತ್ತಾ? ಹೌದು, ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಿಂದ ರಾಜಸ್ಥಾನ ಮೂಲದ ಶಿರೋಹಿ ತಳಿಯ ಮೇಕೆ ತಂದು ಸಾಕಣೆ ಮಾಡಲಾಗುತ್ತೆ. ಈ ಮೇಕೆ ಕಲ್ಯಾಣ ಕರ್ನಾಟಕ ಭಾಗದ ವಾತಾವರಣಕ್ಕೆ ಸೂಕ್ತವಾಗಿ ಹೊಂದಿಕೊಳ್ಳುತ್ತೆ. ಹಾಗೆಯೇ ಇಲ್ಲಿನ ವಾತಾವರಣದಲ್ಲಿ ಬೆಳೆಯುವ ಸೊಪ್ಪುಗಳೆಲ್ಲವನ್ನ ತಿನ್ನಬಲ್ಲವು. ಇವುಗಳನ್ನ ಒಂದೇ ಜಾಗದಲ್ಲಿ ಕಟ್ಟಿ ಮೇಯಿಸಬಹುದು, ಹೊರಗಡೆ ಬಿಟ್ಟು ಮೇಯಿಸಬಹುದು. ಇದರಿಂದ ಸಾಕಾಣಿಕೆ ಮಾಡುವವರಿಗೆ ಸಹಾಯವಾಗುತ್ತೆ. ಈ ತಳಿಯ ಹೆಣ್ಣು ಮೇಕೆ ಮೂವತ್ತೈದರಿಂದ ನಲವತ್ತು ಕೆಜಿ ತೂಗತ್ತೆ, ಹೋತು ನಲವತ್ತರಿಂದ ಐವತ್ತೈದು ಕೆಜಿ ತೂಗುತ್ತೆ ಅಂತ ಅಂದಾಜಿಸಲಾಗಿದೆ. ರಾಜಸ್ಥಾನದ ಶಿರೋಹಿ ತಳಿಯ ಹಾಲು ಮತ್ತು ಮಾಂಸ ಇತರೆ ಕುರಿಗಳಿಗಿಂತ ಸ್ವಾದ ಹೆಚ್ಚು. ಸ್ಥಳೀಯ ಮೇಕೆಗಳಿಗೆ ರೋಗ ರುಜಿನ ಹೆಚ್ಚು, ಹೀಗಾಗಿ ಇದರ ನಿರ್ವಹಣೆ ಕೂಡ ಹೆಚ್ಚು. ರಾಜಸ್ಥಾನ್ ತಳಿ ಮೇಕೆ ಪ್ರತಿ ಏಳು ತಿಂಗಳ ಅವಧಿಗೆ ಒಂದು ಮರಿಯನ್ನ ಹಾಕತ್ತೆ. ಇದರಿಂದ ವರ್ಷಕ್ಕೆ ಸರಾಸರಿ ಎರಡು ಮರಿಗಳಂತೂ ಸಿಗತ್ತೆ. ಇದರಿಂದ ಸಾಕಾಣಿಕೆ ಮಾಡುವ ಸಣ್ಣ ಹಾಗೂ ಅತಿ ಸಣ್ಣ ರೈತರಿಗೆ ಅನುಕೂಲವಾಗುತ್ತೆ. ಇನ್ನು ಈ ಶಿರೋಹಿ ತಳಿಯೊಂದಿಗೆ ಸ್ಥಳೀಯ ಮೇಕೆಗಳೊಂದಿಗೆ ಸಂವರ್ಧನೆ ಮಾಡಿ ಶಿರೋಹಿ ತಳಿಯ ಸಂಖ್ಯೆ ಹೆಚ್ಚಿಸಿ ಅಭಿವೃದ್ಧಿಪಡಿಸುವುದಕ್ಕೆ ಪ್ರಯತ್ನಿಸಲಾಗುತ್ತೆ. ರಾಜಸ್ಥಾನದ ಶಿರೋಹಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಂಡುಬರುವುದಕ್ಕೆ ಇದಕ್ಕೆ ಶಿರೋಹಿ ಮೇಕೆ ಅಂತ ಕರೆಯಲಾಗುತ್ತೆ. ಬಳ್ಳಾರಿ, ಸಿಂಧನೂರು, ಸಿರುಗುಪ್ಪ, ಕಲಬುರಗಿ ಕಡೆ ಮಾರುಕಟ್ಟೆ ವ್ಯವಸ್ಥೆ ಇದ್ದು ರೈತರು ಸರಾಗವಾಗಿ ಮಾರಾಟ ಮಾಡಬಹುದು ಎಂದು ಹೇಳ್ತಾರೆ ಇಲ್ಲಿನ ಕೃಷಿ ಸಂಶೋಧನಾ ಸಂಸ್ಥೆಯ ಪ್ರಾಧ್ಯಾಪಕರು.
ಸಿರೋಹಿ ಮೇಕೆಗಳು ಅಂಥೇಳಿ. ಈ ಸಿರೋಹಿ ಮೇಕೆಗಳ ಮೂಲ ಸ್ಥಾನ ಅಂತಂದರೆ ರಾಜಸ್ಥಾನದ ಸಿರೋಹಿ ಜಿಲ್ಲೆಯಿಂದ ಬಂದದ್ದರಿಂದ ಸೊ ಇವುಗಳನ್ನು ಸಿರೋಹಿ ಮೇಕೆಗಳು ಅಂತ ಕರಿತೀವಿ. ಇದರ ವಿಶಿಷ್ಟವಾಗಿರ್ತಕ್ಕಂಥ ಗುಣಗಳು ಏನು ಅಂತಂದರೆ, ಇದು ಎತ್ತರವಾಗಿ ಬೆಳಿತವೆ, ದಪ್ಪನಾಗಿ ಬೆಳಿತವೆ ಮತ್ತು ಕಿವಿಗಳು ಉದ್ದ ಇರ್ತವೆ. ಆನಂತರ ಇದರ ತೂಕ ಸುಮಾರು ಹೆಣ್ಣಿನ ತೂಕ ಸುಮಾರು ಒಂದು ವರ್ಷಕ್ಕೆ ನಲವತ್ತು ಕೆ ಜಿ, ಮೂವತ್ತೆಂಟರಿಂದ ನಲವತ್ತು ಕೆ ಜಿಯಷ್ಟು ಬರುತ್ತೆ. ಗಂಡಿಂದು ವಿಶೇಷವಾಗಿ ಐವತ್ತರಿಂದ ಐವತ್ತೈದು ಕೆ ಜಿ ತೂಕ ಬರುತ್ತೆ. ಮತ್ತು ಇದು ಒಂದು ಸೂಲಿಗೆ ಅಂದರೆ ಪ್ರತಿ ಒಂದು ಏಳು ತಿಂಗಳಿಗೆ ಒಂದು ಮರಿಯನ್ನು ಹಾಕುತ್ತೆ. ಮತ್ತು ವಿಶಿಷ್ಟವಾಗಿ ಸುಮಾರು ತೊಂಬತ್ತು ಪರ್ಸೆಂಟ್ನಷ್ಟು ಈ ಸಿರೋಹಿ ಮೇಕೆ ಬರೀ ಒಂದೇ ಮರಿಗಳಿಗೆ ಜನನ ಕೊಡುತ್ತೆ. ಮತ್ತು ಇನ್ನು ಉಳಿದಿರ್ತಕ್ಕಂಥ ಹತ್ತು ಪರ್ಸೆಂಟ್ ಮೇಕೆಗಳು ಎರಡು ಮರಿಗಳನ್ನು ಹಾಕ್ತಕ್ಕಂಥ ವಿಶೇಷತೆಯನ್ನು ಹೊಂದಿದೆ. ಅದರ ಜೊತೆಗೆ ಇದು ಮಾಂಸಕ್ಕೆ ಮತ್ತು ಹಾಲಿಗೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅಂದರೆ ನಮ್ಮ ಒಂದು ಲೋಕಲ್ ಮೇಕೆಗಳನ್ನು ಹೋಲಿಸಿ ನೋಡಿದ್ನಪ್ಪ ಅಂದರೆ ಅದಕ್ಕಿಂತ ವಿಶಿಷ್ಟವಾದ ಗುಣಗಳಂತಂದರೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥದ್ದಿದೆ. ನಮ್ಮ ಮೇಕೆಗಳಿಗೆ ಹಗಲೆಲ್ಲ ರೋಗಗಳು ಬರ್ತಿರ್ತವೆ.
ರಾಜಸ್ಥಾನದ ಶಿರೋಹಿ ಜಿಲ್ಲೆಗಳಿಂದ ಬಂದಿದ್ರಿಂದ ಇದಕ್ಕೆ ಶಿರೋಹಿ ತಳಿ ಅಂತಾನೆ ಕರೆಯಲಾಗುತ್ತೆ. ಎತ್ತರವಾಗಿ ಬೆಳೀತವೆ. ಏಳು ತಿಂಗಳಿಗೆ ಒಂದು ಮರಿ ಹಾಕುವುದು. ಶೇಕಡ ತೊಂಬತ್ತರಷ್ಟು ಮೇಕೆ ಮಾತ್ರ ಒಂದು ಮರಿಗೆ ಜನ್ಮ ನೀಡುವುದು. ಇನ್ನುಳಿದವು ಎರಡು ಮರಿಗೆ ಜನ್ಮ ನೀಡುತ್ತವೆ. ಈ ತಳಿಯ ಮಾಂಸಕ್ಕೆ ಭಾರಿ ಬೇಡಿಕೆ, ಜೊತೆಗೆ ಹಾಲಿಗೂ ಎಲ್ಲೆಡೆ ಡಿಮಾಂಡ್. ಶಿರೋಹಿ, ಬಾರ್ಬರಿ, ಉಸ್ಮಾನಾಬಾದ್, ಬೀಟಲ್, ಜಮುನಾಪರಿ ಮೇಕೆಗಳ ತಳಿಗಳನ್ನ ರೈತರಿಗೆ ನೀಡಿದ್ದೇವೆ. ಕಡಿಮೆ ಮಳೆ ಬರುವಂತಹ ಜಿಲ್ಲೆಗಳಿಗೆ ಶಿರೋಹಿ ಮೇಕೆ ನೀಡ್ತಾರೆ. ಮಳೆ ಹೆಚ್ಚಾದಾಗ ಮೇವಿಲ್ಲದಿದ್ದಾಗ ಹುರಿಗಡ್ಲೆ, ಮೆಕ್ಕೆಜೋಳ, ನುಚ್ಚು, ಶೇಕಡ ಮೂವತ್ಮೂರರಷ್ಟು ದ್ವಿದಳ ಧಾನ್ಯ, ಶೇಕಡ ಇಪ್ಪತ್ತೈದರಷ್ಟು ಒಣಮೇವು, ಶೇಕಡ ನಲವತ್ತರಿಂದ ಐವತ್ತು ಹಸಿ ಮೇವು ಕೊಟ್ರೆ ದಷ್ಟಪುಷ್ಟವಾಗ್ಬಿಡ್ತವೆ. ಮಿನರಲ್ ಮಿಕ್ಸ್ಚರ್ ಕೊಟ್ರೆ ಯಾವುದೇ ರೋಗ ಬರುವುದಿಲ್ಲ. ಮೇಕೆಗಳನ್ನ ಕಟ್ಟುವ ಸ್ಥಳ ಸ್ವಚ್ಛವಾಗಿರ್ಬೇಕು, ಇಲ್ಲದಿದ್ರೆ ಕೆಚ್ಚಲು ಬಾವು ಇನ್ನಿತರ ರೋಗಗಳು ಬಂದ್ಬಿಡತ್ತೆ. ಸ್ವಚ್ಛ ತಿಳಿನೀರು, ಗಾಳಿ ಆಡುವ ಕೋಣೆ, ಸೊಳ್ಳೆ ಪರದೆ ಕಟ್ಟಬೇಕು. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕಲಬುರಗಿ, ರಾಯಚೂರು, ಸಿರುಗುಪ್ಪ ತಳಿ ಸಾಕಾಣಿಕೆ ಮಾಡಲಾಗಿದೆ. ಅಲ್ಲಿ ರೈತರು ಈ ತಳಿಗಳನ್ನ ಪಡೆದುಕೊಳ್ಳಬಹುದು. ಮೇಕೆಗಳಿಗೆ ವ್ಯಾಕ್ಸಿನೇಷನ್ ಹಾಕೋದು ಬಹಳ ಮುಖ್ಯ. ರೈತರು ಗಂಡು ಶಿರೋಹಿ ಮೇಕೆ ಕೊಂಡ್ರೆ ಒಳಿತು ಅಂತಾರೆ ಕೃಷಿ ಸಂಶೋಧನಾ ವಿಭಾಗದ ಡಾಕ್ಟರ್ ಬಸವಣ್ಣಪ್ಪ. ಒಟ್ಟಾರೆಯಾಗಿ ರಾಜಸ್ಥಾನಕ್ಕೆ ಹೋಗಿ ಲಾಭದಾಯಕವಾಗಿರುವ ಶಿರೋಹಿ ಮೇಕೆ ಸಾಗಿಸೋದಕ್ಕಿಂತ ಕೃಷಿ ವಿವಿ ಸಿಬ್ಬಂದಿ ಸಲಹೆ ಪಡೆದು ಇಲ್ಲೇ ಈ ತಳಿಗಳ ಅಭಿವೃದ್ಧಿ ಮಾಡಿಕೊಳ್ಳುವುದು ಬಹಳ ಉತ್ತಮ. Anil Kumar, Zee Kannada News, Raichur.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.